ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ನಾಮವು ರೂಪಕ್ಕಿಂತಲೂ ವ್ಯಾಪಕವಾಗಿರುತ್ತದೆ. ನಾನು ನಿಮ್ಮನ್ನು ಆನಂದವೆಂದರೆ ಏನು ಎಂದು ಕೇಳಿದರೆ ನೀವು ಒಬ್ಬ ಆನಂದದಲ್ಲಿರುವ ಹುಡುಗನ ಕಡೆಗೆ ಬೊಟ್ಟು ಮಾಡಿ ತೋರಿಸಿ, ಇಲ್ಲಿ ಆನಂದವಿದೆ ನೋಡಿರಿ ಎಂದು ಹೇಳುತ್ತೀರಿ. ಇಷ್ಟೇ ಅಲ್ಲದೆ ಇದರಂತೆ ಆನಂದದಿಂದ ಆಟವಾಡುವ ಬೆಕ್ಕಿನ ಮರಿಗಳು, ಕುಣಿದಾಡುವ ಸಣ್ಣ ಕರುಗಳು, ನಕ್ಕು ನಲಿದಾಡುವ ಸ್ತ್ರೀ ಪುರುಷರು, ಹೂವುಗಳಿಂದ ತುಂಬಿದ ಬಳ್ಳಿಗಳು, ಇವುಗಳ ಕಡೆಗೆ ಬೊಟ್ಟು ಮಾಡಿ ತೋರಿಸಿ ಇಲ್ಲಿ ಆನಂದ ಇರುತ್ತದೆ ಎಂದು ನೀವು ಹೇಳುವಿರಿ. ಆದರೆ ಇದೇನು ನನ್ನ ಪ್ರಶ್ನೆಯ ನಿಜವಾದ ಉತ್ತರವಲ್ಲ. ಆನಂದದಲ್ಲಿರುವ ವಸ್ತುಗಳು ಯಾವುವು ಎಂಬುದು ನನ್ನ ಪ್ರಶ್ನೆ ಇರುವುದಿಲ್ಲ. ನಾನು ಆನಂದವನ್ನು ತೋರಿಸಿರಿ ಎಂದು ಕೇಳಿರುತ್ತೇನೆ. ಆನಂದಪೂರ್ಣ ವಸ್ತುಗಳಲ್ಲಿ ಆನಂದವಿರುತ್ತದೆ. ಆದ್ದರಿಂದ ವಸ್ತುವೇನು ಆನಂದವಲ್ಲ. ಸಣ್ಣ ಮಗುವೇ ಆನಂದವಾಗಿದ್ದರೆ ದೊಡ್ಡ ಸ್ತ್ರೀ ಪುರುಷರು ಹಾಗೂ ಬೆಕ್ಕಿನ ಮರಿಗಳು ಆನಂದಯುಕ್ತವಿರುವುದಿಲ್ಲ. ಅಂದರೆ ಆನಂದವು ಒಂದೇ ಇರಬೇಕು. ಏಕೆಂದರೆ ಎಲ್ಲ ಕಡೆಗೆ ಪ್ರಾಪ್ತವಾಗುವ ಆನಂದಕ್ಕೆ ನಾವು ಒಂದೇ ಶಬ್ದವನ್ನು ಉಪಯೋಗಿಸುತ್ತೇವೆ. ನಾವು ಯಾವ ಯಾವ ಮನುಷ್ಯನನ್ನು ನೋಡುತ್ತೇವೆಯೋ ಅವನು ಬೇರೆಯೇ ಆಗಿರುತ್ತಾನೆ. ಏಕೆಂದರೆ ಪ್ರತಿಯೊಬ್ಬ ಮನುಷ್ಯನಲ್ಲಿ ಮನುಷ್ಯತ್ವ ಇರುತ್ತದೆ. ಅದು ನಮ್ಮ ಇಂದ್ರಿಯಗಳಿಗೆ ಕಾಣದಿದ್ದರೂ ಮನಸ್ಸಿನಿಂದ ತಿಳಿದುಕೊಳ್ಳಲು ಬರುತ್ತದೆ. ಹಾಗೂ ಅದರ ಅಸ್ತಿತ್ವವನ್ನು ಮನುಷ್ಯ ಎಂಬ ಶಬ್ದದಿಂದ ಹೇಳಲು ಬರುತ್ತದೆ. ಮನುಷ್ಯತ್ವವು ಇದು ಶಬ್ದವಾಗಿರುತ್ತದೆ, ಇದು ಹೆಸರು ಆಗಿರುತ್ತದೆ. ಆದ್ದರಿಂದ ರೂಪಕ್ಕೆ ನಾಮದಿಂದಲೇ ಅಸ್ತಿತ್ವ ಇರುತ್ತದೆ. ಪ್ರತಿಯೊಂದು ವಸ್ತುವಿನ ಬಾಹ್ಯ ರೂಪವು ಅದರ ನಾಮದಿಂದಲೇ ಉಳಿದುಕೊಂಡಿರುತ್ತದೆ.
ಆನಂದಪೂರ್ಣ ವಸ್ತುಗಳು ಅನೇಕವಿದ್ದರೂ ಅವುಗಳಲ್ಲಿರುವ ಆನಂದವು ಒಂದೇ ಆಗಿರುತ್ತದೆ. ಆದರೆ ಅನೇಕ ರೂಪಗಳು ಬರುತ್ತವೆ ಹಾಗೂ ಹೋಗುತ್ತವೆ. ಆದರೂ ನಾಮವು ಮಾತ್ರ ಶೇಷ ಉಳಿಯುತ್ತದೆ. ಇಂದಿನವರೆಗೆ ಈ ಭೂಮಿಯ ಮೇಲೆ ಅಗಣಿತ ಸ್ತ್ರೀ ಪುರುಷರು ಹುಟ್ಟಿ ಬಂದರು, ಬಾಳಿದರು ಹಾಗೂ ಮರಣ ಹೊಂದಿದರು. ಆದರೂ ಮನುಷ್ಯತ್ವವು ಇದ್ದಂತೆ ಹಾಗೆಯೇ ಇರುತ್ತದೆ. ಈ ನಿಯಮವನ್ನು ಎಲ್ಲ ಕಡೆಗೂ ಅನ್ವಯಿಸಿದರೆ ಕಂಡುಬರುವುದೇನೆಂದರೆ, ಉತ್ತಮ ವಸ್ತುಗಳು ಬಂದವು ಹಾಗೂ ಹೋದವು, ಆದರೆ ಉತ್ತಮತೆಯು ಸ್ಥಿರವಾಗಿಯೇ ಇರುತ್ತದೆ. ಸುಂದರ ವಸ್ತುಗಳು ಬಂದವು ಹಾಗೂ ಹೋದವು, ಆದರೆ ಸೌಂದರ್ಯವು ಸ್ಥಿರವಾಗಿಯೇ ಇರುತ್ತದೆ. ಆನಂದಮಯ ವಸ್ತುಗಳು ಬಂದವು ಹಾಗೂ ಹೋದವು, ಆದರೆ ಆನಂದವು ಸ್ಥಿರವಾಗಿಯೇ ಇರುತ್ತದೆ. ಅಗಣಿತ ಜೀವಗಳು ಬಂದವು ಹಾಗೂ ಹೋದವು, ಆದರೆ ಜೀವನವು ಸ್ಥಿರವಾಗಿಯೇ ಇರುತ್ತದೆ. ರೂಪಗಳು ಅನೇಕವಿದ್ದರೂ ನಾಮವು ಒಂದೇ ಆಗಿರುತ್ತದೆ. ಅಂದರೆ ನಾಮವು ಅನೇಕತೆಯಲ್ಲಿ ಏಕತ್ವದಿಂದ ಇರುತ್ತದೆ. ಇದರ ಅರ್ಥವೇನೆಂದರೆ ನಾಮವು ರೂಪಕ್ಕಿಂತ ವ್ಯಾಪಕವಾಗಿರುತ್ತದೆ. ರೂಪವು ನಾಮಕ್ಕಿಂತ ಬೇರೆಯಾಗಿರಲು ಶಕ್ಯವಿಲ್ಲ. ನಾಮವು ರೂಪವನ್ನು ವ್ಯಾಪಿಸಿ ಪುನಃ ಶೇಷ ಉಳಿಯುತ್ತದೆ. ನಾಮವು ದೃಶ್ಯದ ಆಚೆಗೆ ಹಾಗೂ ಸೂಕ್ಷ್ಮವಾಗಿರುವುದರಿಂದ ಅದಕ್ಕೆ ಉತ್ಪತ್ತಿ ಹಾಗೂ ವಿನಾಶ, ವೃದ್ಧಿ ಹಾಗೂ ಕ್ಷಯ, ದೇಶ ಕಾಲ ನಿಮಿತ್ತಗಳ ಮರ್ಯಾದೆ ಮುಂತಾದ ಯಾವುದೇ ವಿಕಾರ ಇರುವುದಿಲ್ಲ. ಆದ್ದರಿಂದ ನಾಮವು ಮೊದಲೂ ಇತ್ತು, ಈಗ ಇರುವುದು ಹಾಗೂ ಮುಂದೆಯೂ ಹಾಗೆಯೇ ಇರುತ್ತದೆ. ನಾಮವು ಸತ್ ಸ್ವರೂಪವಾಗಿರುತ್ತದೆ. ನಾಮದಿಂದ ಅನೇಕ ರೂಪಗಳು ನಿರ್ಮಾಣವಾಗುತ್ತವೆ ಹಾಗೂ ಕೊನೆಗೆ ಅದರಲ್ಲಿಯೇ ಲೀನವಾಗುತ್ತವೆ. ಶುದ್ಧ ಪರಮಾತ್ಮ ಸ್ವರೂಪದ ಅತ್ಯಂತ ನಿಕಟವಿರುವ ವಸ್ತುವೆಂದರೆ ಕೇವಲ ನಾಮವೇ ಆಗಿರುತ್ತದೆ. ಆದ್ದರಿಂದ ನಾಮ ತೆಗೆದುಕೊಂಡ ಮೇಲೆ ಭಗವಂತನು ನಮ್ಮ ಹತ್ತಿರ ಬಂದಂತೆಯೇ ಆಗಿರುತ್ತದೆ. ನನ್ನ ಅಂಬೋಣವು ಎಲ್ಲರಿಗೂ ತಿಳಿಯುತ್ತದೆ. ಯಾರದು ಎಷ್ಟು ಸಿದ್ಧತೆಯಾಗಿರುತ್ತದೆಯೋ ಅವರಿಗೆ ಅಷ್ಟು ತಿಳಿಯುತ್ತದೆ. ಆದರೆ ಅದು ವ್ಯರ್ಥವಾಗುವುದಿಲ್ಲ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.